ಮೂರ್ ಸಾವಿರದ ಐದುನೂರು ಬೆಲೆ ನಿಗದಿ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ಸಾಕಷ್ಟು ರೀತಿ ಕಳೆದ ಹದಿನೈದು ದಿನಗಳಿಂದ ಉಗ್ರವಾದ ಹೋರಾಟವನ್ನ ಮಾಡಿದ್ರು. ಸರ್ಕಾರಕ್ಕೆ ಆ, ಏನು ಮೂರ್ ಸಾವಿರದ ಮುನ್ನೂರು ಬೆಲೆ ನಿಗದಿ ಏನಿದೆ ಆ ಬೆಲೆ ನಮಗೆ ಒಪ್ಪಿಗೆ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ರೈತರು ಸಾಕಷ್ಟು ಹೋರಾಟವನ್ನ ಕೂಡ ಮಾಡಿದ್ರು. ಆದ್ರೆ ಯಾವುದೇ ರೀತಿಯಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ಬೋದು, ಸಕ್ಕರೆ ಸಚಿವರಾಗಿರ್ಬೋದು, ಇವರಿಗೆ ಸ್ಪಂದನೆ ನೀಡದೆ ಇವತ್ತು ಆ, ಏನು ಆ, ರೈತರ ಒಂದು ಕಟ್ಟೆ ಒಡೆದಿದ್ದು ಮೂರು ಗಂಟೆ ನಂತರ ಸಂಧಾನ ಸಭೆ ಆಗ ಸಂಧಾನ ಸಭೆ ಮಾಡಲು ಕೂಡ ಯಾವುದೇ ಮಾಲೀಕರು ಆ ರೈತರ ಹತ್ತಿರ ಸುಳಿವು ಕೂಡ ನೀಡದೆ ಹಿನ್ನೆಲೆಯಲ್ಲಿ ರೈತರು ರೊಚ್ಚಿಗೆದ್ದು ಸಮೀರ್ವಾಡಿ ಕಾರ್ಖಾನೆ ಹತ್ತಿರ ನುಗ್ಗಿರ್ಬೋದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಆ ಕಾರ್ಖಾನೆಗಳ ಮುಂದಿರ್ತಕ್ಕಂತ ರೈತರ ನೂರಕ್ಕೂ ಅಧಿಕ ಆ ಟ್ರ್ಯಾಕ್ಟರ್ಗಳಿಗೆ ಈಗಾಗಲೇ ಬೆಂಕಿ ಹಚ್ಚಿ ಆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಕಳೆದ ಹದಿನೈದು ದಿನಗಳಿಂದ ಈ ರೀತಿಯಾಗಿ ತಾಳ್ಮೆಯ ರೀತಿ ಹೋರಾಟವನ್ನ ಮಾಡಿದ್ರು ಕೂಡ ಯಾವುದೇ ಇಲ್ಲಿಯ ಜಿಲ್ಲಾಡಳಿತ ಆಗಿರ್ಬೋದು, ಇಲ್ಲಿಯ ಸಕ್ಕರೆ ಸಚಿವರು ಕೂಡ ಅವರಿಗೆ ಕೊಂಚಿತ್ತು ಕಿಮ್ಮತ್ತು ಕೊಡದೆ ಹಿನ್ನೆಲೆಯಲ್ಲಿ ಇವತ್ತು ಉಗ್ರ ಸ್ವರೂಪವನ್ನ ಕೂಡ ತಾಳಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ನೋಡ್ಬೋದು ಯಾವ ರೀತಿಯಾಗಿ ಆ ಆ ಭಾಗದಲ್ಲಿ ಕಾಣಿಸ್ತಿರೋ ಅಂದ್ರೆ ನೂರಕ್ಕೂ ನೂರು ಮೀಟರ್ ಅಧಿಕ ದೂರದಲ್ಲಿರ್ತಕ್ಕಂತ ಕಾರ್ಖಾನೆ ಏನಿದೆ, ಸಮೀರ್ವಾಡಿ ಕಾರ್ಖಾನೆಯ ಮುಂಭಾಗದಲ್ಲಿ ನೂರಕ್ಕೂ ಅಧಿಕ ಆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ತಗುಲಿರುವಂತದ್ದು. ಅಂದ್ರೆ ಮತ್ತಷ್ಟು ಕಾರ್ಖಾನೆಯ ಇಲ್ಲಿ ರೈತರ ಕಾರ್ಖಾನೆಯ ಏನು ತರಬಿರ್ತಕ್ಕಂತ ಟ್ರ್ಯಾಕ್ಟರ್ಗಳನ್ನ ಉಳಿಸ್ಲಿಕ್ಕೆ ಸಾಕಷ್ಟು ರೈತರು ತಮ್ಮ ಟ್ರ್ಯಾಕ್ಟರ್ಗಳನ್ನ ಬೇರೆಡೆಗೆ ಸಾಗಿಸುವಂತ ಕೆಲಸಕ್ಕೂ ಕೂಡ ಮುಂದಾಗಿರುವಂತದ್ದು. ಅಂದ್ರೆ ಆ ಏನು ಕಬ್ಬು ತುಂಬಿದಿರ್ತಕ್ಕಂತ ಟ್ರ್ಯಾಕ್ಟರ್ಗಳಲ್ಲಿ ಮೇಲ್ಭಾಗದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಅಲ್ಲಿರ್ತಕ್ಕಂತ ಏನು ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಏನಿದೆ, ಟ್ರ್ಯಾಕ್ಟರ್ ಮೇಲೆ ಹತ್ತಿ ಆ ತಮ್ಮ ಟ್ರ್ಯಾಕ್ಟರ್ ಅನ್ನ ಉಳಿಸ್ಕೊಳ್ಳುವಂತ ಕೆಲಸಕ್ಕೂ ಕೂಡ ರೈತರು ಮುಂದಾಗಿರುವಂತದ್ದು. ಈ ರೀತಿಯಂತ ಘಟನೆ ಇದು ನಿಜಕ್ಕೂ ಯಾಕಂತಂದ್ರೆ ರೈತರ ಕಿಚ್ಚು ಮತ್ತಷ್ಟು ಹೆಚ್ಚು ಆಗಿರುವಂತದ್ದು. ಪ್ರಮುಖವಾಗಿ ಏನು ಈ ಸಮೀರ್ವಾಡಿ ಕಾರ್ಖಾನೆಯ ಬಂದಿರತಕ್ಕಂತ ರೈತರು ಏನಿದ್ದಾರೆ ತಮ್ಮ ರೊಚ್ಚಿಗೆದ್ದು ಆ ನೂರಕ್ಕೂ ಅಧಿಕ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ತಗುಲಿರುವಂತದ್ದು. ತಮ್ಮ ಮೇಲ್ಭಾಗದಲ್ಲಿ ನೋಡಬಹುದು ದಟ್ಟವಾದ ಹೊಗೆ ಕೂಡ ಕಾಣ್ತಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗ ಅಂದಾಜು ನೂರು ಟ್ರ್ಯಾಕ್ಟರ್ಗಳಂತ ಇಲ್ಲಿ ನೋಡ್ಬೋದು. ಯಾಕಂತಂದ್ರೆ ನೂರಕ್ಕೂ ಅಧಿಕ ಟ್ರ್ಯಾಕ್ಟರ್ಗಳು ಇವೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಅಂದ್ರೆ ಇಲ್ಲಿ ಆ ಸಾಕಷ್ಟು ಮತ್ತಷ್ಟು ಬಿಗಡಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ಸಮೀರ್ವಾಡಿ ಭಾಗದಲ್ಲಿರ್ತಕ್ಕಂತ ರೈತರು ಬರುವ ಬರುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ತಮ್ಮ ಕಾರ್ಖಾನೆಯಲ್ಲಿರ್ತಕ್ಕಂತ ಏನು ಟ್ರ್ಯಾಕ್ಟರ್ಗಳನ್ನ ಉಳಿಸ್ಕೊಳ್ಳಕ್ಕೆ ಬಂದಿರತಕ್ಕಂತ ರೈತರೇನಿದ್ದಾರೆ, ಏನು ಮುಧೋಳ ರೈತರಿಗೆ ತಾವು ಕೂಡ ಕಲ್ಲು ತೂರಾಟ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ಕ್ಷಣ ಕ್ಷಣಕ್ಕೂ ತೀವ್ರತೆಯನ್ನ ಹೆಚ್ಚಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಸಂತೋಷ್, ಈ ಪ್ರಮುಖವಾಗಿ ನೋಡ್ಬೋದು ಯಾಕಂತಂದ್ರೆ ಇಲ್ಲಿಯ ರೈತರ ತಾಳ್ಮೆ ಕಟ್ಟೆ ಒಡೆದಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಆ ಟ್ರ್ಯಾಕ್ಟರ್ ಇಂಜನ್ ನಲ್ಲಿ ಏನು ಇಂಜನ್ಗೆ ಕೂಡ ಬೆಂಕಿ ತೆಗೆದಿಲ್ಲ ತಗ ತಗುಲಿರುವಂತದ್ದು. ಹೀಗಾಗಿ ಆ ಟ್ರ್ಯಾಕ್ಟರ್ ಉಳಿಸ್ಲಿಕ್ಕೆ ಮತ್ತಷ್ಟು ಆ ರೈತರು ತಮ್ಮ ಇನ್ನೊಂದು ಟ್ರ್ಯಾಕ್ಟರ್ ಹಚ್ಚಿ ಎಳಿಸುವಂತ ಕೆಲಸ ಆಯ್ತು. ಆದ್ರೆ ಯಾವುದೇ ಕಾರಣಕ್ಕೂ ಆ ಟ್ರ್ಯಾಕ್ಟರ್ ಬೇರೆ ಅಡಿಗೆ ಸಾಗಿಸೋದಾಗದೆ ಅಲ್ಲೇ ಟ್ರ್ಯಾಕ್ಟರ್ ಇಂಜನ್ ಸುಟ್ಟು ಭಸ್ಮವಾಗಿರುವಂತದ್ದು. ಒಟ್ಟಾರೆಯಾಗಿ ಏನು ಮುಧೋಳದ ಒಂದು ಕಿಚ್ಚು ಮತ್ತಷ್ಟು ಹೆಚ್ಚುವಂತ ಸಾಧ್ಯತೆ ಕೂಡ ಇರುವಂತದ್ದು. ಇವತ್ತು ಸಮೀರ್ವಾಡಿಯ ಕಾರ್ಖಾನೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಆ ಟ್ರ್ಯಾಕ್ಟರ್ಗಳ ಒಂದು ಬೆಂಕಿ ತೆಗೆದಿರುವಂತ ತಗುಲಿರುವಂತದ್ದು ಒಟ್ಟಾರೆಯಾಗಿ ನೋಡ್ಬೋದು. ಇನ್ನು ಎಷ್ಟು ಟ್ರ್ಯಾಕ್ಟರ್ಗಳಿಗೆ ಹಾನಿಯಾಗಿದೆ ಮತ್ತು ಈ ಈಗ ಕ್ಷಣ ಕ್ಷಣಕ್ಕೂ ಮತ್ತಷ್ಟು ಅಲ್ಲಿಯ ಟೈರ್ಗಳಾಗಿರ್ಬೋದು, ಇಂಜನ್ ಡೀಸೆಲ್ ಸೋರುವಂತ ಕೆಲಸಕ್ಕೂ ಕೂಡ ಮುಂದಾಗಿದೆ. ಇನ್ನ ಬೆಂಕಿ ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಅಗ್ನಿಶಾಮಕ ಆ ಅಗ್ನಿಶಾಮಕ ದಳದ ಗಾಡಿ ಕೂಡ ಇಲ್ಲಿ ವಾಹನ ಕೂಡ ಬಂದಿ ಬಂದಿಲ್ಲ ಅಂತಾನೆ ಹೇಳ್ಬೇಕಾಗತ್ತೆ. ಅಂದ್ರೆ ಆ ಪೊಲೀಸರು ಸಾಕಷ್ಟು ಇದ್ರ ಹರಸಾಹಸವನ್ನ ಪಡುವಂತ ಕೆಲಸಕ್ಕೂ ಕೂಡ ಮುಂದಾಯ್ತು. ಇದು ಬೆಂಕಿಯ ತಗುಲಿದ ತೀವ್ರತೆ ಎಷ್ಟಕ್ಕೆ ಇನ್ನೂ ಕೂಡ ಜಾಸ್ತಿ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಬಾಗಲಕೋಟೆಯಿಂದ ಗುರು ಹಿರೇಮಠ, TV five Kannada.